ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಪುಷ್ಪ ವ್ಲಾಗ್ಸ್. ನಾವಿವತ್ತು ವಿಜಯಪುರದ ಹತ್ರ ಇರೋ ಭೂತ್ನಾಳ್ಗೆ ಬಂದಿದ್ದೀವಿ. ಇದು ಒಂದು ವಿಜಯಪುರ ಜಿಲ್ಲೆಯಲ್ಲಿರೋ ಪ್ರಸಿದ್ಧ ಪ್ರವಾಸಿ ಸ್ಥಳವಾಗಿದೆ. ನಾವಿವತ್ತು ಫ್ಯಾಮಿಲಿ ಸಮೇತ ಬಂದಿದ್ವಿ, ಫುಲ್ ಖುಷಿಯಲ್ಲಿದ್ದೀವಿ. ನಡೀರಿ ಮುಂದೆ ಹೋಗೋಣ, ಇನ್ನೂ ಏನೇನಿದೆ ಎಲ್ಲ ನೋಡಿಕೊಂಡು ಹ್ಯಾಪಿಯಾಗಿ ವಾಪಸ್ ಬರೋಣ. ಇವನು ನಮ್ಮ ತಮ್ಮ ಹಾಯ್ ಮಾಡ್ತಾ ಇದ್ದಾನೆ. ಈ ಥರ ಎಲ್ಲ ಫ್ಯಾಮಿಲಿ ಜೊತೆ ಹೋದಾಗ ತುಂಬಾ ಖುಷಿಯಿಂದ ಇರ್ತೀವಿ. ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಇಲ್ಲಿ ನೋಡಿ ಪಾಂಡಗಳೆಲ್ಲ ಯಾವ ಥರ ಸ್ಟ್ಯಾಚು ಇದೆ. ಇಲ್ಲೆಲ್ಲ ಫೋಟೋದು ತುಂಬಾ ಚೆನ್ನಾಗಿ ಬರುತ್ತೆ. ನಡೀರಿ ಇನ್ನು ಮುಂದೆ ಏನೇನಿದೆ ಅಂತ ನೋಡೋಣ. ಬಹಳಷ್ಟು ಜನ ಬರ್ತಾರೆ ಇಲ್ಲಿ. ನೋಡಿ ಎಷ್ಟೊಂದು ಹಸಿರಾಗಿದೆ ಗಿಡಗಳು ಮರಗಳು. ನೋಡಿ ಇಲ್ಲಿ ನಮ್ಮ ತಮ್ಮಂದು ಫೋಟೋ ಶೂಟ್ ನಡೀತಾ ಇತ್ತು. ನಾನು ಬಂದೆ, ಹೋದ ಅವನು. ನೋಡಿ ಗೋರೆಲಾಗಳ ಜೊತೆ ಮಕ್ಕಳದೆಲ್ಲ ಫೋಟೋಶೂಟ್ ನಡೀತಾ ಇತ್ತು. ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೆ ನಾನು ಅವ್ರ ಜೋಡೆ. ನೋಡಿ ನನ್ನ ಮಗ ಆನೆ ಮೇಲೆ ಕುಂತಿದ್ದಾನೆ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಫೋಟೋ ತೆಗಿತಿದ್ದೀನಿ ಅಂದ್ಕೊಂಡಿದ್ರು, ಆದರೆ ನಾನು ವಿಡಿಯೋ ಮಾಡ್ತಾಯಿದ್ದೆ. ಇಲ್ಲಿ ನೋಡಿ ಜಲಕನ್ಯೆ ಕುಂತಿದ್ದಾರೆ. ಅಲ್ಲೆಲ್ಲ ತುಂಬ ಜನ ಇದ್ದರು, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಮುಂದೆ ಬಂದಿದ್ವಿ. ನೋಡಿ ಇಲ್ಲೆಲ್ಲ ಹೋಗ್ತಾ ಇದ್ದರೆ ಮನಸ್ಸಿಗೆ ಒಂಥರ ಹಿತ ಅನಿಸುತ್ತೆ. ನಾವಿಲ್ಲಿ ಭೂತ್ನಾಳ್ ಬರಬೇಕಂದ್ರೆ ಟೈಮ್ ಆಗೋಗಿತ್ತು ನಾಲ್ಕೂವರೆ. ಹಂಗಾಗಿ ಐದೂವರೆ ಆರು ಗಂಟೆಗೆ ಕ್ಲೋಸ್ ಆಗೋಗುತ್ತೆ. ಅದಕ್ಕೆ ಬೇಗ ಬೇಗ ಕ್ಲೋಸ್ ಆಗುತ್ತೆ, ಜಲ್ದಿ ನೋಡಬೇಕಂತ ಹೋಗಿದ್ವಿ. ಆದ್ರೂ ಫುಲ್ಲಾಗಿ ನೋಡೋಕ್ಕಾಗಲಿಲ್ಲ. ಹಾಗೆ ಎಲ್ಲ ಬಾಕ್ಸ್ ಎಲ್ಲ ಕಟ್ಕೊಂಡು ಬಂದಿದ್ವಿ ಮನೆಯಿಂದ, ಅಡುಗೆ ಎಲ್ಲ ಮಾಡಿಕೊಂಡು ತೊಗೊಂಡು ಬಂದಿದ್ವಿ. ಇಲ್ಲಿ ನೋಡಿ ಗೋರೆಲ ಹೆಂಗೆ ನಿಂತಿದೆ, ಮಂಗನಿಂದ ಮಾನವ. ನಮ್ಮ ತಂಗಿ ಗೋರೆಲ ಜೊತೆ ಹ್ಯಾಂಡ್ ಶೇಕ್ ಮಾಡಿ ಫೋಟೋಶೂಟ್ ನಡೆಸಿದ್ಲು. ನಾನು ಅವಳಿಗೆ ಏನೋ ಕಾಲು ಎಳಿತಾ ಇದ್ದೆ. ನನ್ನ ಮಗನಿಗೆ ಟೈಮ್ ಪಾಸ್ ಆಗ್ತಿರ್ಲಿಲ್ಲ, ಹೀಗಾಗಿ ಜೋಕಾಲಿ ಆಡ್ತೀನಿ ಅಂತಂದ, ತೂಗ್ತಾ ಇದ್ದೆ. ಇಲ್ಲಿ ಮಕ್ಕಳಿಗೆಲ್ಲ ತುಂಬಾ ಬೇಗ ಟೈಮ್ ಪಾಸ್ ಆಗೋಗುತ್ತೆ, ಯಾಕಂತಂದರೆ ಅಷ್ಟೊಂದೆಲ್ಲ ಆಟ ಸಾಮಾನು ಇದ್ದಾವೆ ಇಲ್ಲಿ. ಆದರೆ ಎಲ್ಲ ನೋಡ್ತಾ ಇದ್ವಿ, ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಿದ್ದೀನಿ. ಆ್ಯಂಡ್ ಮನೆಗೆ ಹೋಗೋ ಟೈಮ್ ಆಗ್ತಾಯಿತ್ತು. ಅವರೆಲ್ಲ ಬಂದು ಹೇಳ್ತಾಯಿದ್ರು ನಡೀರಿ ಟೈಮ್ ಆಗಿದೆ ಮನೆಗೆ ಅಂತ. ಹೀಗಾಗಿ ಅಲ್ಲಿ ಊಟ ಮಾಡಬೇಕಂತ ಟಿಫಿನ್ ಕಟ್ಕೊಂಡು ಹೋಗಿದ್ವಿ.
ಆದರೆ ಅಲ್ಲಿ ಹೋಗೋಕೆ ಆಗಲಿಲ್ಲ, ಟೈಮ್ ಅಂತೂ ಆಗೋಗಿತ್ತು. ನನ್ನ ಮಗ ಲಾಸ್ಟಲ್ಲಿ ಜಾರಬಂಡಿ ಆಡಿ ಹೋಗೋಣ ಅಂತಿದ್ದ, ಹೀಗಾಗಿ ಅವನಿಗೆ ಜಾರಬಂಡಿ ಆಡಿಸ್ತಾ ಇದ್ದೆ. ನಡೀರಿ ಹೋಗೋಣ ಅಂತ ಹೊರಟ್ವಿ. ಮತ್ತೆ ಇನ್ನೂ ವಿಡಿಯೋ ಮಾಡೋದು ಮುಗ್ದಿರಲಿಲ್ಲ ನಂದು, ಹಾಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುತ್ತಾ ಇದ್ದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚಿಕ್ಕ ಮಕ್ಕಳು ಆಟ ಆಡ್ತಾ ಇದ್ದಾರೆ. ನೋಡೋಕೆ ಎರಡು ಕಣ್ಣು ಸಾಲ್ತಾ ಇಲ್ಲ ಇವ್ರು ಆಟ ಆಡೋದನ್ನ. ಅವಳಿಗೆ ಗೊತ್ತಿರಲಾರ್ದೆ ವಿಡಿಯೋ ಮಾಡ್ತಾ ಇದ್ದೀನಿ ನಮ್ಮ ತಂಗಿದನ್ನು ನಾನು. ನೋಡಿ ಎಷ್ಟೆಲ್ಲ ಚೆನ್ನಾಗಿತ್ತು. ಟೈಮ್ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಈ ಮಕ್ಕಳು ಅವ್ರ ಮಮ್ಮಿ ಹಿಡ್ಕೋತೀನಿ ಅಂತಂದರೆ ಬಿಡ್ತಾ ಇಲ್ಲ, ನಾನೇ ಜಾರ್ತೀನಿ ಅಂತ ಇಳಿತಾ ಇದ್ದರು. ಆದರೆ ಅಲ್ಲಿ ಜಾರಿ ಬಿದ್ದರೆ ಕೈಯೋ ಕಾಲೋ ಗ್ಯಾರಂಟಿ ಮುರಿಯೋ ಥರ ಇತ್ತು, ಯಾಕಂದರೆ ಅಷ್ಟೆಲ್ಲ ಸ್ಲಿಪ್ ಆಗ್ತದೆ ಅಲ್ಲಿ. ಈ ಥರ ಎಲ್ಲ ಹೊರ್ಗಡೆ ಹೋದಾಗ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ನೋಡಿ ಇಲ್ಲೆಲ್ಲ ಆನೆ ಮೇಲೆ ಸವಾರಿ ನಡೀತಾ ಇತ್ತು ಇವ್ರದ್ದು. ಇನ್ನೂ ಈಗ ಇಲ್ಲಿ ರಶ್ ಕಡಿಮೆ, ಸ್ಯಾಟರ್ಡೇ ಮತ್ತು ಸಂಡೇ ಬಂದಾಗಂತ್ರೂ ಫುಲ್ ರಶ್ ಇರುತ್ತೆ. ಯಾವಾಗಾದ್ರೂ ನಾ ಬಿಡುವು ಇದ್ದಾಗೆ ಬರಬೇಕು, ಯಾಕಂದರೆ ರಶ್ ಇದ್ದಾಗ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅಂತೂ ಇಂತೂ ನಮ್ಮ ಜರ್ನಿ ಮುಗ್ದೇ ಬಿಡ್ತು.
ಹೋಗುವ ಟೈಮ್ ಬಂದೇ ಬಿಡ್ತು. ಬಾಯ್ ನಂದನ್.
ನಮ್ಮ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂದೇ ಬಿಡ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನೋಡ್ತಾ ಇರಿ ಪುಷ್ಪ ವ್ಲಾಗ್ಸ್. ನಾವು ಮಾಡ್ತಾ ಇರೋ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you all.